ಉರಿ ಬಿಸಿಲಲ್ಲೂ ರೋಗಿಗಳು ಹಾಗೂ ಸಾರ್ವಜನಿಕರು ಸಾಲಿನಲ್ಲಿ ನಿಲ್ಲಬೇಕಾದ ಪರಿಸ್ಥಿತಿ, ಕೈಕಟ್ಟಿ ಕುಳಿತ ಆಡಳಿತ ವರ್ಗದವರು. ಗೌರಿಬಿದನೂರು ನಗರದ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಹೊರರೋಗಿಗಳ ಚೀಟಿ ವಿತರಣಾ ವಿಭಾಗದಲ್ಲಿ ಸಾರ್ವಜನಿಕರು ಹಾಗೂ ರೋಗಿಗಳು ಉರಿ ಬಿಸಿಲಿನಲ್ಲಿ ಕಾದು ಚೀಟಿಯನ್ನು ತೆಗೆದುಕೊಳ್ಳುವ ಪರಿಸ್ಥಿತಿ ಎದುರಾಗಿದೆ ಅಂತ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಸಾರ್ವಜನಿಕರಾದ ಮುನಿಯಪ್ಪ ಮಾತನಾಡಿ, ನಾವು ನಮ್ಮ ಆರೋಗ್ಯ ಹದಗೆಟ್ಟಿದೆ ಅಂತ ಸಾರ್ವಜನಿಕ ಆಸ್ಪತ್ರೆಗೆ ಬಂದರೆ ಗಂಟೆಗಳ ಕಾಲ ಹೊರರೋಗಿಗಳ ಚೀಟಿ ತೆಗೆದುಕೊಳ್ಳೋದಕ್ಕೆ ಉರಿ ಬಿಸಿಲಿನಲ್ಲಿ ವಯಸ್ಸಾದ ವೃದ್ಧರು ಹಾಗೂ ಮಕ್ಕಳು ನಿಂತು ತೆಗೆದುಕೊಳ್ಳುವ ಪರಿಸ್ಥಿತಿ ಎದುರಾಗಿದೆ. ಆದುದರಿಂದ ಕೂಡಲೇ ಆಸ್ಪತ್ರೆಯ ಆಡಳಿತ ವರ್ಗದವರು ಈ ಸಮಸ್ಯೆಯನ್ನು ಬಗೆಹರಿಸಿ ಚೀಟಿ ತೆಗೆದುಕೊಳ್ಳೋದಕ್ಕೆ ಬರುವ ರೋಗಿಗಳಿಗೆ ಸೂಕ್ತವಾದ ನೆರಳಿನ ವ್ಯವಸ್ಥೆ ಮಾಡಬೇಕು ಅಂತ ಆಗ್ರಹಿಸಿದರು.
ಬಿಸಿಲಲ್ಲಿ ನಿಲ್ಲಿಸ್ಕೊಂಡು ಇಲ್ಲಿ 1 ಅವರಿಂದ ಬಿಸಿಲಲ್ಲೇ ವೆಯ್ಟ್ ಮಾಡ್ತಾ ಇದ್ದೀವಿ.
ಯಾವ ಊರು ನಿಮ್ಮದು?
ರಮಾಪುರ.
ಏನಕ್ಕೋಸ್ಕರ ಬಂದಿದ್ದೀರಿ ಇಲ್ಲಿಗೆ?
ನಾವು ಮಗುಗೆ ನೋಡ್ಸೋಕ್ಕೆ ಬಂದಿದ್ದೀವಿ. 1 ಅವರಿಂದ ಬಿಸಿಲಲ್ಲಿ ನಿಲ್ಸಿ ಟೋಕನ್ ಕೊಡ್ತಾಯಿದ್ದಾರೆ. ಇಷ್ಟು ದಿನ ಒಳಗಡೆ ಕೊಡ್ತಾಯಿದ್ರು, ಇವಾಗೆಲ್ಲ ಈಚೆ ಕೊಡ್ತಾ ಇದ್ದಾರೆ. ಎಷ್ಟೊತ್ತು ಎಲ್ಲ ಇವಾಗೇ ಬಿಸಿಲು ಜಾಸ್ತಿ ಇದೆ ಬೇಸಿಗೆಯಲ್ಲಿ. ತಿರ್ಗಾ ಹೆಲ್ತ್ಗೆ ಪ್ರಾಬ್ಲಮ್ ಆಗ್ಬಿಡುತ್ತಲ್ಲ ಈ ಥರ ಮಾಡಿದ್ರೆ.
ಹೌದೌದು. ತಮ್ಮ ಹೆಸರು?
ನಮ್ಮ ಹೆಸರು ಮುನಿರಾಜು ಅಂತ. ಈ ಥರ ನೋಡಿ.
ಅರ್ಧ ಗಂಟೆ ಒಳಗಡೆ ನಿಂತ್ಕೊಂಡು ಆಚೆ ಅರ್ಧ ಗಂಟೆ ಆಯ್ತು ಬಂದು ಇಲ್ಲಿ ನಿಂತ್ಕೊಳ್ಳೋಕೆ.
ನೀವು ಬಂದಿದ್ದು ಎಷ್ಟೊತ್ತಾಯ್ತಣ್ಣ ಬಂದಿಲ್ಲಿಗೆ?
ಅರ್ಧ ಗಂಟೆ ಮೇಲೆ ಆಯ್ತು.
ಅರ್ಧ ಗಂಟೆ ಆಯ್ತು ಇಲ್ಲಿ ಬಿಸಿಲಲ್ಲಿ ನಿಂತ್ಕೊಂಡು. ನೋಡಿ ತೊಂದರೆ ನೋಡಿ ಜನಕ್ಕೆ ಎಷ್ಟು ಬಿಸಿಲಲ್ಲಿ ಎಷ್ಟು ಇದಾಗ್ತದೆ ನೋಡಿ.
ಬಿಸಿಲಲ್ಲಿ ನಿಂತ್ಕೊಬೇಕಂದ್ರೆ ನೋಡಿ ಸರ್,
ಮಕ್ಕಳು ಇರ್ತಾರೆ, ಲೇಡೀಸ್ ಇರ್ತಾರೆ, ವಯಸ್ಸಾದ್ರು ಇರ್ತಾರೆ, ಎಲ್ಲರೂ ಇರ್ತಾರೆ.
ಅಲ್ಲಿ ವೆಯ್ಟಿಂಗು, ಮಕ್ಳಿಗೆ ಅಲ್ಲಿ ವೆಯ್ಟಿಂಗು, ಇಲ್ಲಿ ಟೋಕನ್ ತಗೋಬೇಕಂದ್ರೆ
ಅವ್ರ ಕೆಲಸ ಅವ್ರು ಮಾಡ್ತಾರೆ ಅಂತ ಹೇಳ್ತಾ ಇದಾರೆ ಅವರು. ಅವ್ರ ಮಾತು ಏನೋ ಹೇಳ್ತಾ ಇದಾರೆ.
ಹ್ಞೂ.
ಜನಕ್ಕೆ ಏನಾಗ್ತದೆ ನೋಡಿ. ಪೇಷಂಟ್ ಅವರು ಬರೋದು, ಸುಮ್ಮನೆ ಯಾರು ಬರಲ್ಲ.
ಈಗ ಹುಡುಗ ನೋಡಿ ಅಲ್ಲಿ ಅಲ್ಲಿ ವೆಯ್ಟಿಂಗು, ಇಲ್ಲಿ ಟೋಕನ್ ತಗೊಂಬರ್ಗು ಅಲ್ಲಿ ವೆಯ್ಟಿಂಗು.
ಏನ್ ಮೂವಿ ನೋಡಕ್ ಬರ್ತಾರ ಜನ ಇಲ್ಲಿ? ಏನ್ ಹೇಳಿ?
ಈ ಬಿಸಿಲಾಗೆ.
ವಯಸ್ಸವ್ರಿಗೆ ನೋಡಿ ಎಷ್ಟಿದ್ದಾರೆ, ಲೇಡೀಸ್ ಇದ್ದಾರೆ.
నిలబడి ఇదేమి ఇచ్చేదానికి
ಏನಣ್ಣ ಮಕ್ಕಳು ಎಲ್ಲರನ್ನ.
అదంతా ఉండలేదు. లోపల ఇంకా మూడు కౌంటర్లు రెండు కౌంటర్లు లోపల.